ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಶನಿವಾರದ ಲಾಗನ್ನ ಶೇರ್ ಮಾಡ್ತಾ ಇದ್ದೀನಿ. ಶನಿವಾರ ಯಥಾವತ್ತಾಗಿ ಕಷಾಯದ ಮೂಲಕ ಲಾಗನ್ನು ಶುರು ಮಾಡ್ತಾ ಇದೆ. ಆದರೆ ಇವತ್ತು ಬೇಗ ಕಷಾಯ ಆದ್ದರಿಂದ ಕಷಾಯ ಏನೂ ತಗೊಳ್ಳಿಲ್ಲ. ಯಾಕೆಂದರೆ ತುಂಬ ಯಾಕೋ ತುಂಬ ತಲೆನೋವು ಬರ್ತಾಯಿತ್ತು. ಹಾಗಾಗಿ ಬೇಗನೆ ಶುಂಠಿ ಕಷಾಯ ಮಾಡ್ಕೊಂಡು ಕುಡಿದ್ಬಿಟ್ಟು ಮಲಗಿಬಿಟ್ಟಿದ್ದೆ. ಆ ವಿಡಿಯೋ ಮಾಡೋದೋ ಬೇಡವೋ ಅಂದ್ಕೊಂಡೆ ವಿಡಿಯೋ ಮಾಡಿದ್ದು. ಓಕೆ, ವಿಡಿಯೋ ಮಾಡಲೇಬೇಕು, ದಿನ ತಪ್ಪು ದಿನ ಮಾಡ್ತಾಯಿದ್ದೀನಿ. ಯಾಕೆಂದರೆ ಕೆಲಸದ ಒತ್ತಡ ಜಾಸ್ತಿ ಆಗಿದೆ, ಈಗ ಆಫೀಸ್ ವರ್ಕ್ ಜಾಸ್ತಿ ಬರ್ತಾ ಇದೆ. ಆಮೇಲೆ ಇಯರ್ ಎಂಡ್ ಅಲ್ವಾ, ವರ್ಕಿಂಗ್ ಪ್ರತಿಯೊಬ್ಬರು ಆಡಿಟರ್ ಆಫೀಸಲ್ಲಿ ಎಷ್ಟು ವರ್ಕ್ ಇರುತ್ತೆ ಅಂತ ನಿಮಗೆ ಗೊತ್ತಿರುತ್ತೆ. ಹಾಗೆಯೇ ಇವತ್ತು ಕಾಫಿ ಮಾಡ್ಕೊಂಡು ಕುಡ್ಕೊಂಡು ಚಪಾತಿ ಜೊತೆಗೆ ಬೆಂಡೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಎಲ್ಲರೂ ಹೇಳ್ತೀರಾ ನೀವು ಸಿಂಪಲ್ ಆಗಿದ್ದೀರಾ ಅಂತ. ಹೌದು ಸ್ನೇಹಿತರೆ, ನಾನು ಸಿಂಪಲ್ ಆಗಿ ಸಿಂಪಲ್ಲಾಗಿ ಇರಲಿಕ್ಕೆ ತುಂಬ ಇಷ್ಟಪಡ್ತೀನಿ. ನನ್ನ ಮನೆ ಆಗಿರ್ಬೋದು, ನಾನಾಗಿರ್ಬೋದು, ತುಂಬಾ ಸಿಂಪಲ್ಲು. ಕಾರಣ ಏನಂತಂದರೆ ನಾನು ಹಳ್ಳಿನಲ್ಲಿ ಬೆಳೆದಿರೋದು, ಸಿಟಿನಲ್ಲಿ ಮೈಸೂರಲ್ಲಿ ಹುಟ್ಟಿದ್ರೂ ಸಹ ನನ್ನ ಅಜ್ಜಿ ಕೈ ಕೆಳಗಡೆ ನಾನು ಬೆಳೆದಿರೋದ್ರಿಂದ ಬದುಕನ್ನು ನೂರು ರೂಪಾಯಿ ಇದ್ದರೂ ಬದುಕ್ಬೋದು, ಸಾವಿರ ಇದ್ದರೂ ಬದುಕ್ಬೋದು. ಒಂದು ದಿನಕ್ಕೆ ನಮ್ಮ ಅಗತ್ಯಗಿಂತ ಮೀರಿ ಖರ್ಚನ್ನು ಮಾಡಬಾರ್ದು. ಯಾಕೆಂದರೆ ಒಂದು ರೂಪಾಯಿ ದುಡಿಬೇಕಾದ್ರೆ ಎಷ್ಟು ಕಷ್ಟಪಟ್ಟಿರ್ತೀವಿ, ಅದ್ರ ಮೇಲೆ ಲಿಗ ಮಡಗಬೇಕಾಗತ್ತೆ. ಒಂದು ವಸ್ತುವನ್ನು ಹೊರಗಡೆ ಬಿಸಾಕೋಕ್ಕೂ ಮುಂಚೆ ಅದರ ಹಿಂದಿನ ಪರಿಶ್ರಮವನ್ನು ಲೆಕ್ಕ ಹಾಕ್ಕೊಂಡು ಜೀವನ ಮಾಡು ಅಂತ ಹೇಳ್ತಾರೆ. ನಮ್ಮ ಅಜ್ಜಿಗೆ ಎಷ್ಟು thanks ಹೇಳಿದ್ರೂ ಸಾಕಾಗಲ್ಲ. ಅದ್ರ ಜೊತೆಗೆ ನಿಮ್ಮೆಲ್ಲರ ಕಮೆಂಟ್ಗೂ ನನ್ನ ತಪ್ಪು ಒಪ್ಪುಗಳನ್ನು ತಿದ್ದಿ ತೀಡಿ, ಅಕ್ಕ ಈ ವರ್ಡನ್ನು ಸರಿ ಮಾಡಿ, ಇದನ್ನು ತಪ್ಪನ್ನು ಬರೆದಿದ್ದೀರಿ, ಈ ಥರ ಈ ಥರ ಹನ್ನಿ, ಈ ಥರ ಬರೀರಿ ಅಂತ ಹೇಳ್ಕೊಡ್ತೀರಾ. Thank you so much. ಕೆಲವೊಂದು ಪದಗಳು ಎಡಿ ಎಡಿಟಿಂಗ್ ಮಾಡಿ ನಾವು ವಿಡಿಯೋ ಅಪ್ಲೋಡ್ ಮಾಡುವಾಗ ಕೆಲವೊಂದು ಪದಗಳು ಬರಿಬೇಕಾದ್ರೆ ಮಿಸ್ಟೇಕ್ ಆಗುತ್ತೆ. ಮಾತಾಡುವಾಗಲೂ ಅಷ್ಟೇ, ನಮ್ಮೂರ ಭಾಷೆಯೇ ಬೇರೆ ಥರ ಇರುತ್ತೆ, ನಿಮ್ಮೂರ ಭಾಷೆಯೂ ಬೇರೆ ಥರ ಇರುತ್ತೆ. ಈಗ ನಾನು ಹಳ್ಳಿಗೆ ಹೋದಾಗ ನಾನು ಹಳ್ಳಿನಲ್ಲೇ ಬೇರೆ ಥರ ಮಾತಾಡೋದು, ನಾನು ವರ್ಕ್ ವರ್ಕಲ್ಲಿ ಅದೇ ಥರನೇ ಬೇರೆ ಬ ಮಾತಾಡೋದು, ನಾನಿರೋ ಜಾಗದಲ್ಲೇ ಬೇರೆ ಮಾತಾಡೋದು. ಹಾಗಾಗಿ ಕೆಲವೊಂದು ವರ್ಡ್ಗಳು ಮಿಕ್ಸ್ ಆಗಿ ಮಾ ಆಗುತ್ತೆ. ಕೆಲವೊಂದು ಹಾ ಹೋ ಅನ್ನೋ ವರ್ಡ್ಗಳು ಆಗುತ್ತೆ. ಅಕ್ಕ ಇದನ್ನು ತಿದ್ಕೊಳ್ಳಿ ಅಂತೀರ, ಅದೇ ತಿದ್ಕೊಳ್ಳೋಕ್ಕಾಗೋದಿಲ್ಲ. ಅದು ಹುಟ್ಟಿದಾಗಲೇ ಬಂದಿರೋದ್ರಿಂದ ಮಾತಾಡೋ ಬರದಿಲ್ಲ ಅಂತ ತ ಒಂಥರ ಹುಡ್ಕಾಡೋ ಹಾಗಾಗುತ್ತೆ. ಹಾಗಾಗಿ ನನಗೆ ಹೇಗೆ ಮಾತಾಡಲಿಕ್ಕೆ ಬರುತ್ತೋ ಆ ಥರ ಮಾತಾಡ್ತೀನಿ. ಈ ನನ್ನ ಇಷ್ಟೊಂದು ಟಾರ್ಚರ್ ಕೊಡ್ತಾ ಇದ್ದೀನಿ ಅಲ್ವಾ ನಿಮಗೆಲ್ಲರಿಗೂ ಅಂತ ಬೇಜಾರು ಮಾಡ್ಕೋಬೇಡಿ. ಯಾಕೆಂದರೆ ಆಡು ಭಾಷೆ, ನಾಡು ಭಾಷೆ, ನಾವು ಮಾತಾಡೋ ಭಾಷೆಗಳೇ ಬೇರೆ ಬೇರೆ ಥರ ಇರುತ್ತೆ. ಆದರೆ ಬರೀಬೇಕಾದ್ರೆ ಎಲ್ಲ ಒಂದೇ ಥರ ಬರಿತೀವಿ, ಅದನ್ನು ಅರ್ಥ ಮಾಡಿಕೊಂಡ್ರೆ ಸಾಕು. ಬನ್ನಿ ವಿಡಿಯೋ ಶುರು ಮಾಡೋಣ. Welcome to Kempi's kitchen. ಇವತ್ತು ಕಾರ್ತಿಕ ಮಾಸ ಶುರು ಅಲ್ವಾ. ನಾವು ಕಾರ್ತಿಕ ಮಾಸದ ಬೆಟ್ಟದ ಅಮಾವಾಸ್ಯೆಯಿಂದ ಹಿಡಿದು ಸುಬ್ರಹ್ಮಣ್ಯದಲ್ಲಿ ನಡೆವ ನಡೆಯೋ ಒಂದು ಷಷ್ಠಿ ದಿನದ ತನಕನೂ ಬಾಗಿಲಲ್ಲಿ ಪ್ರತಿದಿನವೂ ದೀಪವನ್ನು ಹಚ್ತಕ್ಕಂತಹ ಪದ್ಧತಿಯನ್ನು ನಮ್ಮ ಮನೆಯಲ್ಲಿ ಆಗ್ಲಿಂದ ನಡ್ಕೊಂಡು ಬಂದಿದೆ. ಹಾಗಾಗಿ ಪ್ರತಿದಿನವೂ ಬೆಳಗ್ಗೆ ಸಂಜೆ ದೀಪವನ್ನು ಹಚ್ತೀವಿ. ಅದರ ಜೊತೆಯಲ್ಲಿ ಇವತ್ತು ಚಪಾತಿ ಮತ್ತು ಆಗಲ ಹಾಗಲಕಾಯಿ ಅಲ್ಲ ಬೆಂಡೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. Simple recipe.
ಯಾರಿಗೆಲ್ಲ ಬೆಂಡೆಕಾಯಿನ ಹುರಿಲಿಕ್ಕೆ ಬರಲ್ವೋ ಅಥವಾ ಎಣ್ಣೆ ಹಾಕಿ ಹುರಿತೀರಾ, ಉಪ್ಪು ಹಾಕಿ ಹುರಿತೀರಾ, ಅಥವಾ ಇದು ಅರಿಶಿನ ಪುಡಿ ಹಾಕಿ ಹುರಿಯೋದು, ಇನ್ನು ಕೆಲವರು ಹುಣಸೆ ನಿಂಬೆ ರಸನ ಹಿಂಡ್ಬಿಟ್ಟು ಲೋಳೆ ಬರುತ್ತೆ ಅಂತ ಹುರಿತೀರಾ. ಅದ್ರ ಬದಲಾಗಿ ಸಿಂಪಲ್ ಟೆಕ್ನಿಕ್ ಏನಿಲ್ಲ, ಎಣ್ಣೆಯಲ್ಲಿ ಒಂದು ಸ್ವಲ್ಪನೂ ನೀರು ಇರಬಾರ್ದು. ಬರೀ ಬಾಣಲೆನ ಒಲೆ ಮೇಲೆ ಇಡಿ, ಬೆಂಡೆಕಾಯಿನ ಹೆಚ್ಚಿಬಿಟ್ಟು ಬಾಣಲೆ ಒಳಗಡೆ ಹಾಕಿ ಲೋ ಫ್ಲೇಮಲ್ಲಿ ಹುರಿರಿ. ಇರೋ ಬರೋ ಲೋಳೆ ಎಲ್ಲ ಪಾತ್ರೆಗೆ ಅಂಟ್ಕೊಳ್ಳುತ್ತೆ. ಆಮೇಲೆ ಎತ್ತಿ ಬೆಂಡೆಕಾಯಿನ ಒಗ್ಗರಣೆಗೆ ಹಾಕಿದ್ರಾಯ್ತು. ಲೋಳೆ ಅಂಶ ಸಾಧ್ಯ ಆದಷ್ಟು ಕಡಿಮೆ ಆಗುತ್ತೆ. ಲೋಳೆ ಇದ್ದರೆ ಏನೂ ಆಗಲ್ಲ, ಬಟ್ ಕೆಲವ್ರಿಗೆ ಇಷ್ಟ ಆಗಲ್ವಲ್ಲ, ಆ ಕಾರಣಕ್ಕೆ ಹೇಳ್ತಾ ಇದ್ದೀನಿ. ಬನ್ನಿ, ಇವತ್ತು ಕೆಲವೊಂದು ವಿಚಾರಗಳನ್ನು ನಾನು ಮಾತಾಡಲೇಬೇಕಾಗಿದೆ. ಯಾಕೆಂದರೆ ನನ್ನ ವಿಡಿಯೋ, ನನ್ನ ಮಾತು, ನನ್ನ ಕೇಳುಗರು, ನನ್ನ ವೀಕ್ಷಕರಿಗೆ ನನಗೆ ತುಂಬಾ ನಂಟಿದೆ. ತಪ್ಪು ಒಪ್ಪುಗಳನ್ನು ಹೇಳೋರೇ ಬೇರೆ ಥರ ಇರತ್ ಇರ್ತಾರೆ. ನಿನಗೇನು ಅವ್ರ ಪರ್ಸ್ನಲ್ ವಿಚಾರ, ನೀನು ಯಾವಳು ಕೇಳೋದಕ್ಕೆ, ನೀನು ಅವ್ರ ಮೊಬೈಲ್ ಮೊಬೈಲ್ ಬಗ್ಗೆ ನಾನು ಮಾತಾಡಿದೆ. ಟೈಮ್ ಸೇವಿಂಗ್ ಇದರಲ್ಲಿ ಮೊಬೈಲ್ನ ಜಾಸ್ತಿ ನೋಡಿದ್ರೆ ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ. ಸಾಧ್ಯವಾದಷ್ಟು ಕೆಲಸಗಳಾಗಬೇಕಾದ್ರೆ ಮೊಬೈಲನ್ನು ನೋಡೋದನ್ನು ಕಡಿಮೆ ಮಾಡಿ ಅಂತ ಹೇಳಿದೆ ಹೊರತು ಲೈಫ್ ಲಾಂಗ್ ನಾನು ಮೊಬೈಲ್ನ ನೋಡೋದನ್ನು ಕಡಿಮೆ ಮಾಡಿ ಅಂತ ಹೇಳಿರಲಿಲ್ಲ. ಕೆಲವೊಂದು ನೆಗೆ ನೆಗೆಟಿವ್ ಕಮೆಂಟ್ಗಳು ಬರುತ್ತೆ. ಬಟ್ ವಿಡಿಯೋ ಫುಲ್ ನೋಡ್ತಾರಾ ಇಲ್ಲ ಅರ್ಧಂಬರ್ಧ ನೋಡ್ಬಿಟ್ಟು ಮಾತಾಡ್ತಾರಾ ನನಗೆ ಗೊತ್ತಿಲ್ಲ. ಬಟ್ ಅವ್ರಿಗೆ ಹೇಳೋದು ಒಂದೇ, ಇದು ನನ್ನ ಚಾನಲ್ಲು, ನಾನು ಮಾತಾಡ್ತಾ ಇರೋದು. ನೀವು ನನ್ನ ಚಾನಲ್ ಬಂದು ನೋಡಿದ ಮೇಲೆ ಸಂಪೂರ್ಣವಾಗಿ ವಿಡಿಯೋ ನೋಡಿ ಆಮೇಲೆ ಕಮೆಂಟ್ ಹಾಕಿ. ಅರ್ಧಂಬರ್ಧ ನೋಡ್ಬಿಟ್ಟು ಯಾವುದೇ ಕಾರಣಕ್ಕೂ ಕಮೆಂಟ್ ಹಾಕಬೇಡಿ. ನಾನು ಮಾತಾಡೋದೇ ಹೀಗೆ, ನಾನು ಹೇಳೋದೇ ಹೀಗೆ, ಅರ್ಥ ಆಯ್ತಾ? ನಿಮಗೂ ಅಷ್ಟೊಂದು ಒಬ್ಬರು ತಪ್ಪನ್ನು ಸರಿ ತಪ್ಪು ಅಂತ ಏನಾದರೂ ಹೇಳಬೇಕು ಅನ್ಸಿದ್ರೆ ನೀವು ಒಂದು ಚಾನಲ್ ಓಪನ್ ಮಾಡಿ, ಆಗ ನಿನ್ನ ನಿಮಗೇನು ಅನಿಸುತ್ತೆ, ನಿಮ್ಗೆ ಯಾವ ರೀತಿ ಕಮೆಂಟ್ ಬರುತ್ತೆ ಆವಾಗ ನಿಮಗೆ ಗೊತ್ತಾಗುತ್ತೆ. ಅರ್ಥ ಆಯ್ತಾ? ಅಷ್ಟೇ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಬನ್ನಿ ಸ್ನೇಹಿತರೆ, ಇವತ್ತು ಒಬ್ಬ ಸಿಂಗಲ್ ಪೇರೆಂಟ್ಗೆ ಮಾತಾಡ್ತಕ್ಕಂತಹ ಮಾತು. ಏಕೆಂದರೆ ನಾನಾ ಕಾರಣಗಳಿಂದ ಗಂಡನಿಂದ ದೂರ ಆಗಿ ಗಂಡನೇ ಇಲ್ಲದೆ ಜೀವನ ಮಾಡುವಂತಹ ಹೆಣ್ಣು ಮಕ್ಕಳಿಗೆ ನನ್ನ ಈ ಕಿವಿ ಮಾತನ್ನು ಹೇಳಬೇಕಾಗತ್ತೆ. single parent ಅಂದ ತಕ್ಷಣವೇ ಮಗುನ ಎತ್ತಿ ಸಾಕಿ ಸಲುಹೋದು ಅದೊಂದೇ ಅಂತಲ್ಲ, ದತ್ತು ತಗೊಂಡು ಒಬ್ಬಳೇ ಸಿಂಗಲಾಗಿ ಮದುವೆನೇ ಮಾಡ್ಕೊಳ್ಳದೆ ಒಂದು ಮಗು ದತ್ತು ತಗೊಳ್ಳೋದು, ಅಥವಾ ಮದುವೆನೇ ಮಾಡ್ಕೊಳ್ದಿರ ನಾನು ಒಂಟಿಯಾಗಿರ್ತೀನಿ ಅನ್ನೋಂತಹ ಹೆಣ್ಣು ಮಕ್ಕಳು ಜೀವನ, ಅಥವಾ ಮದುವೆ ಮಾಡಿಕೊಂಡು ಒಂದೋ ಎರಡೋ ಮಗು ಕೊಟ್ಟು ಅವಳನ್ನು ಒಂಟಿಯಾಗಿ ಬಿಟ್ಟು ಹೋಗುವಂಥದ್ದು, ನಾನಾ ಕಾರಣಗಳಿಂದ ಹೋಗುವಂಥ ಹೆಣ್ಮಕ್ಳು ಜೀವನ ಯಾವ ರೀತಿ ಇರುತ್ತೆ ಅಂದರೆ, ಈ ಜಗತ್ತಲ್ಲಿ ನಾನಾ ಕಾರಣಗಳಿಂದ ಆ ಹೆಣ್ಣನ್ನು ಒಳ್ಳೆ ರೀತಿಯಲ್ಲಿ ನೋಡ್ತಕ್ಕಂತಹ ಪ್ರಪಂಚನೇ ಇಲ್ಲ. single parent ಅಂದ ಮಾತ್ರಕ್ಕೆ ನಡತೆಗೆಟ್ಟೋಳು, ಶೀಲ್ಗೆಟ್ಟೋಳು, ಮಾನ್ಗೆಟ್ಟೋಳು, ನಾಲ್ಗೆ ಇಲ್ ಇಲ್ಲದೆದೋಳು, ಒಂದು ರೀತಿ ಅನುಮಾನದ ದೃಷ್ಟಿಯಿಂದ, ಕೆಟ್ಟ ದೃಷ್ಟಿಯಿಂದನೇ ನೋಡೋದು. ಒಂದು ಮಾತು ಹಾಡಿದ್ರೆ ಕಷ್ಟ, ಒಂದು ನಕ್ಕಿದ್ರೆ ಕಷ್ಟ, ಹೆಚ್ಚಿಗೆ ಡ್ರೆಸ್ ಮಾಡಿಕೊಂಡ್ರೆ ಕಷ್ಟ, ಮನೆಗೆ ಲೇಟಾಗಿ ಬಂದರೆ ಕಷ್ಟ, ಸ್ವಲ್ಪ ಬೇಗ ಮನೆಯಿಂದ ಆಫೀಸ್ಗೆ ಬೇಗ ಬೇಗ ಹೊರಟ್ರೂ ಕಷ್ಟ. ಅಕ್ಕಪಕ್ಕದವರು ನೂರೆಂಟು ಮಾತುಗಳನ್ನು ಕೇಳ್ತಾರೆ, ನೂರೆಂಟು ಪ್ರಶ್ನೆಗಳನ್ನು ಹಾಕ್ತಾರೆ. Single parent ಆಗಿರೋರು ಮನೆ ಮಾಡ್ಲಿಕ್ಕೆ ಹೋದರೆ ನಿನ್ನ ಗಂಡ ಎಲ್ಲಿ, ನಿನ್ನ ಗಂಡ ಏನಾಗಿ ಸತ್ತ, ಹೌದಾ ಗಂಡ ಇಲ್ವಾ, ನಾ ಕೊಡೋದೇ ಇಲ್ಲ ಬಾಡಿಗೆನ ಅನ್ನೋರಿಗೆ ಎಷ್ಟೋ ಜನ ಇದ್ದಾರೆ. ಎಷ್ಟೋ ಜನ ಇದ್ರೂ ಅಪ್ಪಿ ತಪ್ಪಿ ಮನೆ ಬಾಡಿಗೆ ಸಿಕ್ತು ಅಂದ್ರೂ ಅಕ್ಕಪಕ್ಕದವ್ರ ಬಾಯಿಗೆ, ಆ ಕೊಳಕು ನಾಲಿಗೆಗೆ ಆಹಾರವಾಗಿ ಎಲ್ಲ ಥರ ಮಾತುಗಳನ್ನು ಕೇಳಿಸ್ಕೊಂಡು, ಸಹಿಸ್ಕೊಂಡು, ಕಣ್ಣೀರಿಟ್ಕೊಂಡು, ಕೆಲವೊಂದು ಸಲ ಡಿಪ್ರೆಷನ್ಗೊಳಗಾಗಿ ಕೆಲವೊಂದು ನಾನಾ ಆ ತೊಂದರೆಗಳಿಗೆ ಈಡು ಮಾಡ್ಕೊಳ್ಳೋದು. ಈಗ ಏನೋ ಒಂದು ಜೀವಕ್ಕೆ ಆಪತ್ತು ತಂದ್ಕೊಂಡು ಸಾಯುವಂಥ ಸ್ಟೇಜು ಸಹ ಅಕ್ಕಪಕ್ಕದವರಿಂದನೇ ಸಿಂಗಲ್ ಪೇರೆಂಟ್ಸ್ಗಳಿಗೆ ಜಾಸ್ತಿ ಆಗಿರೋದು ಅಂತಲೇ ಹೇಳ್ತೀನಿ. ಈ ಅಕ್ಕಪಕ್ಕದವ್ರು ಏನು ಮಾಡ್ತಾರೆ ಅಂತಂದರೆ ನಾಲಿಗೆ ಚಪಲ. ನೀವು ತಮ್ಮ ಮನೆಯಲ್ಲಿ ಯಜ್ಞ ಸತ್ತು ಬಿದ್ದಿದ್ರು ಕಂಡವ್ರ ಮನೆಯಲ್ಲಿ ಇರುವೆ ಸತ್ತಿರೋರ ಬಗ್ಗೆ ಮಾತಾಡ್ತಾರೆ. ಆದರೆ single parent ಆಗಿರೋರಿಗೆ ಹೇಳೋದೊಂದೇ, ಅಕ್ಕಪಕ್ಕದವ್ರಿಗೋಸ್ಕರ ಬದುಕೋದು ಬೇಡ, ಜೀವನ ಅಕ್ಕಪಕ್ಕದವ್ರಿಗೋಸ್ಕರ ಕಳೀತಾ ಇಲ್ಲ, ನಮಗೋಸ್ಕರ ಕಳೀತಾ ಇದ್ದೀವಿ. ನಾವೆತ್ತಿರೋ ಮಕ್ಕಳಾದ್ರೇನು, ಸಾಕಿರೋ ಮಕ್ಕಳಾದ್ರೇನು, ಅಥವಾ ನಾ ಸಿಂಗಲ್ಲಾಗಿ ನಾವು ಬದುಕ್ತೀವಿ ಅನ್ನೋರಿಗೆ ದಾರಿ ನಂದು, ಆಲೋಚನೆ ನಂದು, ಹೋಗೋ ದಾರಿ, ಮಾಡೋ ಕೆಲಸ, ಆಡೋ ಮಾತು ಕರೆಕ್ಟಾಗಿತ್ತು ಅಂದರೆ ಯಾರಿಗೂ ತಲೆ ತಗ್ಸೋದು ಬೇಡ. ಸಾವಿರ ಜನ ಸಾವಿರ ಮಾತಾಡಲಿ, ಇವತ್ತು ನೂರೆಂಟು ಜನ ಮಾತಾಡ್ತಾ ಇದ್ದಾರೆ ಅಂತಂದು ಅಂದ್ಕೊಂಡು ನಾವು ಮಾಡೋ ಕೆಲಸಗಳನ್ನು ಅರ್ಧಕ್ಕೆ ಬಿಟ್ಟು ಕಣ್ಣೀರು ಇಟ್ಕೊಂಡು ಕೂತ್ಕೊಂಡ್ರೆ ಯಾರೂ ನಮ್ಮ ಕಷ್ಟಕ್ಕಾಗಿ ಬರೋದಿಲ್ಲ. ನಾವು ಮಾಡ್ತಿರೋ ಕೆಲಸಗಳು ಒಳ್ಳೇದೇ ಆಗಿದ್ರೆ ಖಂಡಿತವಾಗ್ಲೂ ಆ ಕೆಲಸಕ್ಕೆ ಜಯ ಸಿಕ್ಕೇ ಸಿಗುತ್ತೆ. ಮುಂದೊಂದಿನ ನೀವು ಒಳ್ಳೆ ದಾರಿನ ನಡೀತಾ ಇದ್ರೆ ಒಳ್ಳೆಯವಳು ಅಂತ ಹೇಳ್ತಾರೆ, ಕೆಟ್ಟ ದಾರಿಲಿ ನಡೀತಾ ಇದ್ರು ಕೆಟ್ಟ ಕೆಟ್ಟವಳು ಅಂತ ಹೇಳ್ತಾರೆ. ಆದರೆ ಇನ್ನೂ ಕೆಲವು ಹೆಣ್ಮಕ್ಳುಗಳು ಹೆಂಗಿದ್ರೂ ಜನ ನನ್ನನ್ನು ಹಾಡ್ಕೊಳ್ತಾರೆ, ನಾನು ಏನೇ ತಪ್ಪು ಮಾಡಿಲ್ಲದೆ ಇದ್ರೂ ನನ್ನನ್ನು ಕೆಟ್ಟವಳು ಅಂತಾರೆ, ಮಾನಗೆಟ್ಟವಳು ಅಂತಾರೆ, ನಡತೆ ಸರಿ ಇಲ್ಲ ಅಂತ ಹೇಳ್ತಾರೆ. ತಪ್ಪೇ ಮಾಡಿಬಿಡೋಣ ನೋಡೋಣ ಹೆಂಗಿದ್ರು ಅನ್ನೋದಂತಾರೆ, ಅಪವಾದ ವರ್ಸ್ಕೊಳ್ಳೋದು ಒರ್ಸ್ಕೊಂಡಿದ್ದೀನಿ ಅಂತ ದಾರಿ ತಪ್ಪೋದು ಉಂಟು. ದಾರಿ ತಪ್ಪಿದ್ರೆ ಏನು ಪ್ರಯೋಜನ? ನಮ್ಮ ಮಾನ ಹೋಗುತ್ತೆ, ಮರ್ಯಾದೆ ಹೋಗುತ್ತೆ, ನೆಮ್ಮದಿ ಹೋಗುತ್ತೆ. ಏನು ಹೋದ್ರೂ ನಮ್ಮಂತರ ಅಥವಾ ನಮ್ಮ ಮೋಸ ಮಾಡ್ದಂಗೆ ಆಗಲ್ವ ನಾವುಗಳು? ನಿಜವಾಗ್ಲೂ single parent ಹೇಳೋದು ಒಂದೇ ಮಾತು, ಬಾಡಿಗೆ ಮನೆ ಸಿಗ್ಬೇಕು ಸಿಗ್ ಸಿಕ್ಕಿದಾಗ ಅಕ್ಕಪಕ್ಕದವ್ರ ಹತ್ರ ಜಾಸ್ತಿ ಅವ್ರ ಹತ್ರ ಸಾಮ್ ಬಾಂಧವ್ಯನ ಬೆಳೆಸ್ಕೊಳ್ಳೋದಕ್ಕೆ ಹೋಗಬೇಡಿ. ನಿಮ್ಮ ಪರ್ಸ್ನಲ್ ಜೀವನದಲ್ಲಿ ಏನಾಗಿತ್ತು ಹೋಗಿತ್ತು ಯಾವುದನ್ನೂ ಹೇಳಲಿಕ್ಕೆ ಹೋಗಬೇಡಿ. ಅವಶ್ಯಕತೆಗಿಂತ ಜಾಸ್ತಿಯಾಗಿ ಖಂಡಿತ ಮಾತಾಡಬೇಡಿ. ನಿಮ್ಮ ಒಳ್ಳೆಯ ಒಂದು ಕೆಲಸಗಳ ಬಗ್ಗೆ ಖಂಡಿತ ಮಾತಾಡಬೇಡಿ. ಅದರಲ್ಲೂ ನಿಮ್ಗೆ ಯಾರಾದರೂ ಹೆಣ್ಣಾಗಲಿ ಗಂಡಾಗಲಿ ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತಂದರೆ ಅವ್ರ ಹೆಸರನ್ನು ಖಂಡಿತವಾಗ್ಲೂ ಹೇಳೋದಕ್ಕೆ ಹೋಗಬೇಡಿ. ಸಾಧ್ಯವಾದಷ್ಟು ನಿಮ್ಮ ಫ್ರೆಂಡು ಹುಡುಗಿನೇ ಆಗಿರಲಿ ಹುಡುಗನೇ ಆಗಿರಲಿ ನಿಮ್ಮ ಮನೆಗೆ ಜಾಸ್ತಿ ಕರ್ಕೊಂಡು ಬರೋ ಅಂಥ ಕೆಲಸವನ್ನು ಮಾಡೋದಕ್ಕೆ ಹೋಗಬೇಡಿ. ನೀವೆಷ್ಟೇ ಒಳ್ಳೆಯವರಾಗಿದ್ದರೂ ಈ ಸ್ನೇಹಗಳು ಸ್ನೇಹ ಸಂಬಂಧ ಇರುತ್ತಲ್ಲ, ಅದಕ್ಕೆ ಬೆಲೆ ಕಟ್ಟುವಂತಹ ಜನಗಳಿರ್ತಾರೆ. Single parent ಅಂದ ಮಾತ್ರಕ್ಕೆ ಬಂಧು ಬಳಗ ಬರ್ದೇನ ಇಲ್ಲೋ ಇರೋಂಗೆ ಮಾಡ್ಕೋಬೇಡಿ. ಸಾಧ್ಯ ಆದಷ್ಟು ನಿಮ್ಮ ಮನೆಗೆ ಬಂಧು ಬಳಗ ಬರೋ ಹಂಗೆ ಮಾಡ್ಕೊಳ್ಳಿ. ಅಕ್ಕಪಕ್ಕದವ್ರ ಹತ್ರ ಸಾಧ್ಯವಾದಷ್ಟು ನಗ್ನಗ್ತಾ ಇರಿ. ಒಂದು ಹೆಣ್ಣು ನಿಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾ ಇದ್ದಾಳೆ ಅಂತಂದರೆ ಅವಳನ್ನ ಮಾತಾಡಿಸ್ದೇ ಇರಬೇಡಿ, ಅಥವಾ ಅವಳ ಜೊತೆ ಜಗಳ ಆಡ್ಲಿಕ್ಕೆ ಹೋಗಬೇಡಿ. ಖಂಡಿತವಾಗ್ಲೂ ಅವಳಿಗೆ ಯಾವ ರೀತಿ ತಿದ್ದಿ ತೀಡಿ ಬುದ್ಧಿ ಹೇಳಬೇಕೋ ಆ ರೀತಿ ಹೇಳಿ. ಆದರೆ ಅಕ್ಕಪಕ್ಕದವ್ರನ್ನ ಮಾತನ್ನೇ ಕೇಳಿಕೊಂಡು ನಿಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಿದ್ದಾರೆ ಅಂದ್ಕೊಂಡು ಜಗಳ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಕಿವಿಯಾರೋ ಕೇಳಿದರೆ ಮಾತ್ರ ಆಕೆಯನ್ನು ಕೇಳಿ. ಖಂಡಿತವಾಗ್ಲೂ ನಿಮ್ಮ ಬಗ್ಗೆ ಏನಾರ ಕೆಟ್ಟದಾಗಿ ಮಾತಾಡ್ತಿರೋದು ನಿಮ್ಮ ಕಿವಿಯಾರ ಕಿವಿಯಾರ ಕೇಳಿದರೆ, ಬೇರೆಯವರು ಹೇಳಿದ್ರು ನಾ ಕೇಳಿದೆ ಅಂತ ಹೋದರೆ ನಿಮಗೆ ಅವಮಾನ ಆಗುತ್ತೆ. ಏಕೆಂದರೆ ಇವತ್ತಿನ ದಿನದಲ್ಲಿ ತಾ ಮೇಕೆ ಕೋತಿ ಮೊಸರನ್ನು ತಿಂದು ಮೇಕೆ ಬಾಯಿಗೆ ಒರೆಸ್ತು ಅಂತಾರಲ್ಲ, ಹಾಗೆ ಯಾರೋ ಮಾಡೋ ತಪ್ಪಿಗೆ ಯಾರೋ ಶಿಕ್ಷೆಯನ್ನು ಅನುಭವಿಸೋದು ಬೇಡ. Single parent ಅನ್ನೋದು ಅಷ್ಟು ಸುಲಭದ ಮಾರ ಮಾತಲ್ಲ. ಪೇರೆಂಟ್ಸ್ಗಳು ಜೊತೆಯಲ್ಲಿದ್ದು ಜೀವನನ ಮಾಡೋದು ಕಷ್ಟ ಆಗಿರಬೇಕಾದ್ರೆ ಒಬ್ಬ ಸಿ ಇಂಡಿಪೆಂಡೆಂಟ್ ಆಗಿದ್ದ ತಾಯಿ ಕೆಲಸ ಮಾಡಿಕೊಂಡು ಮಕ್ಕಳನ್ನ ದಾರಿ ತೋರಿಸ್ಕೊಂಡು ತನ್ನ ಜೀವನ, ತನ್ನ ಆಗು ಹೋಗುಗಳು, ತನ್ನ ಭಾವನೆಗಳು, ತನ್ನ ಕನಸುಗಳು, ತನ್ನ ಆಸೆ ಆಸೆ ಆಕಾಂಕ್ಷೆಗಳನ್ನು ಬದಿಗೊತ್ತಿ ಅಕ್ಕಪಕ್ಕದಗಳ ಟಾರ್ಚರ್ನನ್ನು ಸಹಿಸ್ಕೊಂಡು, ನೋವುಗಳನ್ನು ಸಹಿಸ್ಕೊಂಡು, ಎಲ್ಲನೂ ಸಹಿಸ್ಕೊಂಡು ಹಾಗೆ ಕಣ್ಣೀರಿಡ್ತಾ ಜೀವನ ಮಾಡ್ತಿರ್ಬೇಕಾದ್ರೆ ಇಂತಹ ನಾಯಿಗಳು, ಬೊಗಳೋ ಅಂಥ ನಾಯಿಗಳು ಇರುವಂಥವಕ್ಕೆಲ್ಲ ಬೆಲೆ ಕೊಡೋದು ಎಷ್ಟು ಮಟ್ಟ ಸರಿ ಸ್ನೇಹಿತರೆ? ನಿಜವಾಗ್ಲೂ ನೀವು ಬಾಡಿಗೆ ಮನೆಯವರೇ ಆಗಿದ್ದರೆ, ಬಾಡಿಗೆ ಮನೇಲಿ ಇರೋದೇ ಆದರೆ, ಬೋಗ್ಯನಾರಾಗಲಿ, ಬಾಡಿಗೆ ಮನೆ ಆಗಲಿ, ಅಪಾರ್ಟ್ಮೆಂಟೇ ಆಗಲಿ, ಏನೇ ಆಗಲಿ, ನಿಮ್ಮ ಬಂಧು ಬಳಗಕ್ಕೆ ಮಾತ್ರ ನಿಮ್ಮ ವಿಚಾರ ಗೊತ್ತಿರಲಿ. ಅದು ಬಿಟ್ಟು ಯಾವುದೇ ಕಾರಣಕ್ಕೂ ಇಲ್ಲ ಸಲ್ಲದ ವಿಚಾರವನ್ನು, ನಿಮ್ಮ ಪರ್ಸ್ನಲ್ ವಿಚಾರವನ್ನು ನೀವು ಯಾವುದೇ ಕಾರಣಕ್ಕೂ ಹೇಳೋಕ್ಕೆ ಹೋಗಬೇಡಿ. ನಿಮ್ಮ ಮುಂದೆ ಹೇಳಿದ್ರೆ ಒಳ್ಳೆಯವರು ಅಂತ ಖಂಡಿತ ಅನ್ನಲ್ಲ. ಅದಕ್ಕೆ ನೂರೆಂಟು ಪ್ರಶ್ನೆಗಳನ್ನು ಕೇಳ್ತಾರೆ, ನೂರೆಂಟು ಕತೆಗಳನ್ನು ಕಟ್ತಾರೆ, ನೂರೆಂಟು ಮಾತುಗಳನ್ನು ಹಾಡ್ತಾರೆ. ನಿಮ್ಮ ಬಾಯಿಂದ ಬರುವಂತಹ ಒಂದು ಮಾತು ಬೇರೆ ಥರ ಆಗಿದ್ರೆ ಅವರು ಕತೆ ಕಟ್ಟುವಂತಹ ಮಾತೇ ಬೇರೆ ಥರ ಆಗಿರುತ್ತೆ. ಸಾಧ್ಯ ಆದಷ್ಟು ಬಾಡಿಗೆ ಮನೆಯ ಅಕ್ಕಪಕ್ಕದವ್ರ ಹತ್ರ ಸ್ನೇಹ, ಪ್ರೀತಿ, ವಿಶ್ವಾಸದಿಂದ ಇರಿ. ಆದರೆ ನಿಮ್ಮ ಪರ್ಸ್ನಲ್ ವಿಚಾರಗಳು, ಮನೆಯಿಂದ ಏನಾದರೂ ತಗೊಂಡೋಗಿ ಕೊಡೋದು ಬಿಡೋದು ಮಾಡುವಂಥ ಕೆಲಸಗಳು, ಅಥವಾ ಅವರು ನಮ್ಮ ಮನೆಗೆ ಬಂದಾಗ ಬೇಕು ಬೇಡಗಳನ್ನು ಕೇಳ್ತಾರೆ. ಅವರು ನಂಗೆ ನನಗೆ ಸೀರೆ ಕೊಡು, ಒಂಚೂರು ಒಡವೆ ಕೊಡು, ದುಡ್ಡು ಕೊಡು, ಇವತ್ತು ನಮ್ಮ ಮನೆಯಲ್ಲಿ ಸಾಂಬಾರು ಖಾಲಿಯಾಗಿದೆ, ಸ್ವಲ್ಪ ಅನ್ನ ಖಾಲಿಯಾಗಿದೆ, ಇವತ್ತೊಂಚೂರು ತಿಂಡಿ ನಿಮ್ಮ ಮನೆಯಲ್ಲಿ ನನ್ನ ಮಗನ ತಿನ್ನಿಸ್ಬಿಡು, ಈ ಥರ ಎಲ್ಲ ಮಾಡಿ ನಿಮ್ಮ ಮನೆಗೆ ಬಿಟ್ಟೋಗ್ತಾರೆ. ಅಂತಹ ದೊಡ್ಡ ಅಪರಾಧನ ಮಾಡೋದಕ್ಕೆ ಹೋಗಬೇಡಿ. ಯಾರನ್ನು ಎಷ್ಟರಲ್ಲಿರಬೇಕೋ ಅಷ್ಟರಲ್ಲೇ ಇಡಿ. Single parent ಅನ್ನೋದಕ್ಕಿಂತ ಹೆಚ್ಚಾಗಿ ಎಲ್ಲ ಹಾಡ್ಕೊಂಡು ನಗ್ ನಗ್ತಾರೆ. ನಮ್ಮವರೇ ನಮಗಾಗಲ್ಲ ಅಂತಂದಾಗ ಅಕ್ಕಪಕ್ಕದವ್ರು ಆಗ್ತಾರೆ ಅಂತ ನೀವು ಅಂದ್ಕೊಳ್ತೀರಾ? ಖಂಡಿತವಾಗ್ಲೂ ಆಗೋದಿಲ್ಲ. ಯಾಕೆಂದರೆ ಗಂಡ ಇರೋರ್ನೇ ಅಷ್ಟು ಹೀಯಾಳಿಸೋ ಪ್ರಪಂಚದಲ್ಲಿ ಗಂಡ ಇಲ್ಲದೆ ಬದುಕೋದು ಅಂತಂದರೆ ತುಂಬ ತುಂಬ ಅಂದರೆ ತುಂಬ ಕಷ್ಟ ಕಷ್ಟನೇ ಅಂತಲೇ ಹೇಳ್ಬೋದು. ಇವತ್ತು ಒಬ್ಬ ಮ ನೀವು ಅನುಭವಿಸ್ತಿರೋ ಕಷ್ಟ ನಿಮ್ಮ ಮಗುವಿಗೆ ಯಾವುದೇ ಕಾರಣಕ್ಕೂ ತಾಕದೇ ಇರೋ ಹಾಗೆ ನೋಡ್ಕೊಳ್ಳಿ. ನಿಮ್ಮ ಮಗುವಿನ ಕಿವಿಗೆ ನಿಮ್ಮ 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 ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾ ಇದ್ದಾರೆ ಅಂದರೆ ಆ ಮಗು ಮುಂದೆ ಬೆಳೀತಾ ಬೆಳೀತಾ ಅವನ ಮನಸ್ಸಿನ ಭಾವನೆಗಳ ಮೇಲೆ ಹೊಡೆತ ಬೀಳುತ್ತೆ. ನಿಮ್ಮ ಇರೋವಂಥ ನಿಮ್ಮ ಮೇಲಿರುವಂಥ ಭಾವನೆನೇ ಬದಲಾಗ್ಬೋದು. ಹಾಗಾಗಿ ನಾನು ಹೇಳ್ತಾ ಇರೋದು, ಅಕ್ಕಪಕ್ಕದವ್ರ ಹತ್ರ ಯಾರು ಏನೇ ಮಾತಾಡಿದ್ರು ನಿಮ್ಮ ಕಿವಿಯಾದರೆ ಕೇಳಿದರೆ ಮಾತ್ರ ಹೋಗಿ, ಇಲ್ಲಾಂದರೆ ಕೇಳಲಿಕ್ಕೆ ಹೋಗಬೇಡಿ. ಸಾಧ್ಯವಾದಷ್ಟು ಮಾತಲ್ಲೇ ಮಾತು ಮಾತನ್ನು ಮುಗಿಸಿ ಜಗಳವನ್ನು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಯಾಕೆಂದರೆ ನಿಮಗೂ ಒಂದು ಮಗು ಇದೆ, ಮಗ ಇರ್ತಾನೆ, ಮಗಳಿರ್ತಾಳೆ ಅನ್ನೋದನ್ನು ನೆನಪಲ್ಲಿಟ್ಕೊಳ್ಳಿ. ಯಾರಿಗೋಸ್ಕರನೋ ನೀವು ಮಾಡೋ ಕೆಲಸನ ಬಿಟ್ಟು ಯೋಚನೆ ಮಾಡಿಕೊಂಡು ಕಣ್ಣೀರಿಡ್ತಾ ಕೂತ್ಕೋಬೇಡಿ. ನೀವು ಮಾಡೋ ಕೆಲಸದಲ್ಲಿ ಒಳ್ಳೆತನ ಇತ್ತು ಅಂದರೆ ಜಯ ಸಿಗಲಿ. ಸಾವಿರ ಜನ ಸಾವಿರ ಮಾತಾಡ್ಕೊಳ್ಳಿ, ನಾನು ಬದುಕೋದೇ ಹೀಗೆ, ನನ್ನ ಜೀವನದಲ್ಲಿ ನನ್ನ ಜೀವನ ಶೈಲಿ ಒಳ್ಳೇದಾಗಿದೆ, ನಾನು ಆಲೋಚನೆ ಮಾಡೋ ಶೈಲಿ ಒಳ್ಳೇದಾಗಿದೆ, ನಾನು ನಡೆಯೋ ಶೈಲಿ ಒಳ್ಳೇದಾಗಿದೆ ಅಂದ್ಕೊಂಡು ಆಲೋಚನೆ ಮಾಡ್ಕೊಂಡು ಜೀವನದಲ್ಲಿ ಮುಂದೆ ಹೋಯ್ತು ಅಂದರೆ ಮುಂದೊಂದು ದಿನ, ಯಾಕೆಂದರೆ ತಪ್ಪು ಮಾಡಿದ್ಮೇಲೆ ಸಿಗಾಕೊಳ್ಳೇಬೇಕು ಅಲ್ವಾ? ನಮ್ಮ ಕಡೆ ಹೇಳ್ತಾರೆ ಊಸಿದ್ರೆ ವಾಸನೆ ಬರಲೇಬೇಕು ಅಂತ. ತಪ್ಪು ಮಾಡಿದ್ಮೇಲೆ ಎಂದಿದ್ರೂ ಗೊತ್ತಾಗುತ್ತೆ ಅದು ಇಂಥೋಳು ತಪ್ಪು ಮಾಡಿದ್ಲು ಅಂತ. ನೀವು ತಪ್ಪೇ ಮಾಡಿಲ್ಲ ಅಂತಂದಮೇಲೆ ಖಂಡಿತವಾಗ್ಲೂ ಯಾರಿಗೂ ಹೆದರೋದು ಬೇಡ ಅಂತ ಹೇಳ್ತೀನಿ. Single parent ಅಂದ ತಕ್ಷಣವೇ ನೂರೆಂಟು ಕಣ್ಣುಗಳು ನಿಮ್ಮ ಹಿಂದೆ ಫಾಲೋ ಮಾಡ್ತಾ ಇರುತ್ತೆ ಅಂತ ಅನ್ನೋದು ನೆನಪಲ್ಲಿ ಇಟ್ಕೊಳ್ಳಿ. ಈ ಮಾತಾಡಿಸ್ದೇ ಇದ್ದವರು ಮಾತಾಡಿಸ್ತಾರೆ, ಕೇಳದಿದ್ದವರು ಕೇಳ್ತಾರೆ. ನೀನು ಬದುಕು ಕೊಡ್ತೀನಿ, ನಿನ್ನ ಮಗನು ಬದುಕು ಕೊಡ್ತೀನಿ, ನಿನ್ನ ಜೀವನ ಕೊಟ್ ಕೊಡ್ತೀನಿ, ನಿನ್ನ ಬಾಡಿಗೆ ಕಟ್ಕೊಳ್ತೀನಿ, ನಿನ್ನ ಸಂಸಾರನ ನಾನು ನಡೆಸ್ತೀನಿ, ನನ್ನನ್ನು ನನ್ನನ್ನು ಜೀವ ನನ್ನನ್ನು ಇಷ್ಟಪಡು, ನನ್ನನ್ನು ಮದುವೆ ಆಗು ಮದುವೆ ಆಗು ಅಂತ ಕೇಳೋರೇ ತುಂಬ ರೇರು ರೇರು ತುಂಬ ರೇರು. Single parent ಅಂತ ಹೆಣ್ಮಗಳಿದ್ರೆ ತುಂಬ ರೇರು, ಕಷ್ಟ ಕಷ್ಟ ಸಾಧ್ಯ. ಯಾಕೆಂದರೆ ಇವತ್ತು ನನ್ನ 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 ಭಾವನೆಗಳನ್ನ ತೀರಿಸ್ಕೊಂಡು ನಾನು ಜಾಗ ಖಾಲಿ ಮಾಡ್ಕೊಂಡು ಹೋಗೋರೇ ಸಿಗೋದು ಹೊರತು ಯಾವತ್ತೂ ಜೀವನ ಕೊಡೋರು, ಹೆಣ್ಮಕ್ಳು ಜೀವನ ಕೊಡೋರಂತೂ ಖಂಡಿತ ಇಲ್ಲ ಸ್ನೇಹಿತರೆ. ಅಂಥ ಮಾತುಗಳಿಗೆ ನಂಬಿ ಮೋಸ ಹೋಗಬೇಡಿ ಯಾವುದೇ ಕಾರಣಕ್ಕೂ. ಆಸೆಗಳ ಗೋಪುರವನ್ನು, ಕನಸಿನ ಗೋಪುರವನ್ನು ಹತ್ತಿಸ್ಬಿಟ್ಟು ಮೇಲ್ಗಡೆಯಿಂದ ತಳ್ಳಿದ್ರೆ ನಿಮಗೆ ಆಗಲಿ ನಿಮ್ಮ ಮಗನಿಗೆ ಆಗಲಿ ಸಮಾಧಾನ ಮಾಡೋರು, ಆ ದುಃಖದ ಶಕ್ತಿನ ತಡ್ಕೊಳ್ಳೋವಂಥ ಶಕ್ತಿ ನಿಮಗಿರೋದಿಲ್ಲ. ಆ ದುಃಖದ ಶಕ್ತಿ ಎಷ್ಟಿರುತ್ತೆ ಅಂದರೆ ಸಮುದ್ರದ ಒಂದು ಅಲೆಗಿಂತನೂ ಜೋರು, ಭೂಕಂಪ ಏನು ಪ್ರವಾಹ ಬರುತ್ತಲ್ಲ ಅದಕ್ಕಿಂತನೂ ಹೆಚ್ಚು, ಅಗ್ನಿ ಜ್ವಾಲೆಗಿಂತನೂ ಹೆಚ್ಚು, ಅದನ್ನು ತಡ್ಕೊಳ್ಳೋಕ್ಕಾಗೋದಿಲ್ಲ. ಸಾಧ್ಯ ಆದಷ್ಟು Single parent ಆಗಿರೋರು ಇಂತಹ ಒಂದು ಜೀವನ ಕೊಡ್ತಾರೆ, ಬದುಕು ಕೊಡ್ತಾರೆ, ಬಾಳು ಕೊಡ್ತಾರೆ ಅನ್ನೋ ವಿಚಾರಕ್ಕೆ ಖಂಡಿತ ಕೈ ಹಾಕ್ಲಿಕ್ಕೆ ಹೋಗಬೇಡಿ. ಸಾವಿರದಲ್ಲೋ ಲಕ್ಷದಲ್ಲೋ ಯಾರೋ ಒಬ್ಬರು ಪುಣ್ಯಾತ್ಮರು ಇರ್ಬೋದೇನೋ, ಆದರೆ ಆ ಪುಣ್ಯಾತ್ಮರು ನಿಮಗೆ ಸಿಗಬೇಕು ಅಂತ ಏನಿಲ್ಲ ಅಲ್ವಾ? ಸಾವಿರ ಸಲ ಯೋಚನೆ ಮಾಡಿ. ಅಕಸ್ಮಾತ್ ಬದುಕನ್ನ ಕೊಡ್ತೀನಿ ಅಂತಂದರೆ ಕಾನೂನು ಪ್ರಕಾರ ಹೋಗಿ ಹೋಗಿ ನಿಮ್ಮ ಬದುಕನ್ನು ಕಟ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಹೆಂಡತಿ ಇದ್ದರು ಮಕ್ಕಳಿದ್ರೂ ನಿಮ್ಮ ಜೊತೆ ಅಕ್ರಮ ಸಂಬಂಧ ಹೊಂದ್ಕೊಳ್ತೀನಿ, ನಾನು ನಿನ್ನ ಜೀವನ ಕೊಡ್ತೀನಿ ಅಂತ ಬರೋರು ಮಾತ್ರ ಯಾವುದೇ ಕಾರಣಕ್ಕೂ ನಂಬಲಿಕ್ಕೆ ಹೋಗಬೇಡಿ. ನಿಮ್ಮ ಸುತ್ತಮುತ್ತ ಸಮಾಜ ನಿಮ್ಮ ನಡತೆ ಬಗ್ಗೆ, ನಿಮ್ಮ ಮಾತಿನ ಬಗ್ಗೆ, ನಿಮ್ಮ ಮನೆಯಲ್ಲಿ ಸಣ್ಣ ಸಣ್ಣ ಬದಲ ಆಗೋ ಬದಲಾವಣೆಗಳ ಬಗ್ಗೆ ಖಂಡಿತ ಗಮನ ಕೊಡ್ತಾ ಇರುತ್ತೆ.
ನೋಡ್ತಾ ಇರುತ್ತೆ ಎಚ್ಚರಿಕೆಯಿಂದ. ಅದ್ರ ಜೊತೆಗೆ ನಿಮ್ಮ ಮಕ್ಕಳು ಸಹ ನಿಮ್ಮನ್ನು ಪ್ರತಿದಿನ ಪ್ರತಿ ಕ್ಷಣವೂ ಬದ್ ಗಮನಿಸ್ತಾ ಇರ್ತಾರೆ. ನಿಮ್ಮಲ್ಲಿ ಆಗ ಒಂಚೂರು ಬದಲಾವಣೆ ಆದ್ರೂ, ಯಾಕಮ್ಮ ಇವತ್ತು ಈ ಥರ ಇದೆಯಾ, ಇವತ್ತೇನಮ್ಮ ಈ ಥರ ಡ್ರೆಸ್ ಮಾಡ್ಕೊಂಡಿದೀಯಾ, ಯಾಕಮ್ಮ ಇವತ್ತು ನಗ್ನಗ್ತಾ ಇದೆಯಾ ಅಂತ ಕೇಳ್ತಾರೆ. ಅಂಥದ್ರಲ್ಲಿ ನೀವು ಇನ್ನೊಬ್ರು ಜೀವನ ಕೊಡ್ತೀರಿ ಅಂತ ಏನಾರ ಕೊಡ್ತಾರೆ ಅಂತ ಮೋಸ ಹೋದರೂ ನಿಮ್ಮ ಲೈಫಲ್ಲಿ ನಿಮ್ಮ ಮಗನಿಂದನೂ ನಿಮಗೆ ಗೌರವ ಸಿಗಲ್ಲ, ನಿಮ್ಮ ಬಂಧು ಬಳಗದಿಂದನೂ ಸಿಗಲ್ಲ, ನಿಮ್ಮ ಅಕ್ಕಪಕ್ಕದವರು ಕೇಳೋದಿಲ್ಲ. ಸರಿ, ಜೀವನ ಕೊಡ್ತಾರೆ ಅಂತ ನೀವೇನೋ ಹೋಗ್ತೀರಾ, ಆತ ನಿಮ್ಮ ಮೋಸ ಮಾಡಿದ್ರೆ ಬೇರೆಯವರು ಸುಮ್ಮನೆ ಬಿಡ್ತಾರಾ? ಖಂಡಿತ ಬಿಡೋದಿಲ್ಲ. ನೀನು ಅವ್ ಅವನನ್ನು ಇಷ್ಟಪಟ್ಟೆ ಹಾಗೆ ನನ್ನನ್ನು ಇಷ್ಟಪಡು ಅಂತ ಕೇಳೋರು ಎಷ್ಟೋ ಜನ ಇರ್ತಾರೆ. ಹಾಗಾಗಿ ಸಾಧ್ಯವಾದಷ್ಟು ಸಿಂಗಲ್ ಆಗಿರೋರು ನಿಮ್ಮ ಬದುಕನ್ನು ನೀವೇ ಕಟ್ಕೊಳ್ಳಿ, ನಿಮ್ಮ ಗುಟ್ಟನ್ನು ಯಾರ ಹತ್ರನೂ ಹೇಳಬೇಡಿ, ಧೈರ್ಯವಾಗಿರಿ. ಏನೇ ಬಂದ್ರೂ ಅಳ್ ಅಳ್ಮೊರೆ ಹಾಕ್ಕೊಂಡು ದುಃಖ ಪಟ್ಕೊಂಡು ಕಣ್ಣೀರು ಇಡ್ತಾ ಡಿಪ್ರೆಷನ್ಗೊಳಗಾಗಿ ಮನಸ್ಸನ್ನು ದೇಹವನ್ನು ಹಾಳು ಮಾಡಿಕೊಂಡು ಖಂಡಿತ ಇರೋದಕ್ಕೆ ಹೋಗಬೇಡಿ. ನಿಮ್ಮ ಜೀವನ ನಿಮ್ಮ ಕೈಲಿ, ನಿಮ್ಮಿಂದ ನಿಮ್ಮ ಮಗು, ನಿಮ್ಮಿಂದ ನಿಮ್ಮ ಮಗುವಿನ ಬದುಕು ಬಾಳು, ಅವನ ಮನಸ್ಸು ನೆಮ್ಮದಿಯಾಗಿರ್ಬೇಕು ಅಂತಂದರೆ ನೀವೇ ಕಾರಣಕರ್ತರಾಗಿರ್ತೀರ. ತಂದೆ ಆಗಿರೋನು ಇನ್ನೊಂದು ಮದುವೆ ಮಾಡ್ಕೊಂಡು ಜೀವನ ಮಾಡ್ತಾನೆ, ಆದರೆ ತಾಯಿ ಆಗಿರೋಳಗೆ ಹಾಗಲ್ಲ. ಆ ದೇವರು ಒಂದು ಶಕ್ತಿ ಕೊಟ್ಟಿರ್ತಾರೆ, ಏನೇ ಬಂದು ಹೆದರಿಸ್ತೀನಿ, ಏನೇ ಬಂದರೂ ಸಹಿಸ್ತೀನಿ, ನನ್ನ ಮಗುನ ಸಾಕ್ತೀನಿ, ನನ್ನ ಮಗ ಅಥವಾ ನನ್ನ ಮಗಳು ಮುಂದಕ್ಕೆ ನನ್ನ ನೋಡ್ಕೊಳ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಇದು ನನ್ನ ಜವಾಬ್ದಾರಿ ಅಂತ ಸಾಕ್ತಾಳೆ. ತಂದೆ ಆಗಿರೋನಾಗಲ್ಲ, ಹೆಂಡ್ತಿ ಸತ್ತ ತಕ್ಷಣ ಇನ್ನೊಂದು ಹೆಣ್ಣೆಲ್ಲಿದೆ ಅಂತ ನೋಡ್ಕೊಂಡು ಹೋಗ್ತಾನೆ. ಅದನ್ನು ನೆನಪಲ್ಲಿಟ್ಕೊಳ್ಳಿ. ಹೆಣ್ಣಾಗಿರೋಳಿಗೆ ತುಂಬ ತುಂಬ ಕಷ್ಟ ಇದೆ. ಗಂಡಾಗಿರೋನ್ ಕಷ್ಟ ಇಲ್ವಾ? ಖಂಡಿತ ಕಷ್ಟ ಇದೆ, ಆತನಿಗೂ ಕಷ್ಟ ಇದೆ, ಹೆಣ್ಣಾಗಿರೋಳು ಕಷ್ಟ ಇದೆ. ಆದರೆ ಹೆಣ್ಣಾಗಿರೋಳಿಗೆ ಒಂದಕ್ಕಿಂತ ನಾಲ್ಕು ಪಟ್ಟು ಕಷ್ಟಗಳು ಜಾಸ್ತಿ ಅಂತಲೇ ಹೇಳ್ಬೋದು. ಗಂಡ ಆಗಿರೋನ್ಗೆ ಯಾರಾದರೂ ಬಂದು ಸಹಾಯ ಮಾಡ್ಬೋದು, ತಂದೆ ಆಗಿರ್ಬೋದು, ಅಕ್ಕ ತಂಗಿರಾಗಿರ್ಬೋದು. ಆದರೆ ಹೆಣ್ಣಿಗೆ ಹಾಗಲ್ಲ, ಮನೆಯಿಂದಲೇ ಆಚೆ ಹಾಕ್ಬಿಡ್ತಾರೆ. ಗಂಡ ಬಿಟ್ಟಿರೋಳು, ಗಂಡ ಸತ್ತಿರೋರು, ಗಂಡ ಇಲ್ಲ ಅಂದ ತಕ್ಷಣನೇ ಮನೆಯಿಂದ ಆಚೆ ಹಾಕೋದು, ಕೆಟ್ಟ ದೃಷ್ಟಿಯಿಂದ ನೋಡೋದು. ಅದೇ ಗಂಡಗೆ ಹಾಗೆ ನೋಡೋಕ್ಕಾಗತ್ತಾ ಕೆಟ್ಟ ದೃಷ್ಟಿಯಿಂದ? ಖಂಡಿತ ಇಲ್ಲ. ಏ ಬಿಡೋ, ಗಂಡ ಇಲ್ಲ ಕಣೋ, ಹೆಂಡ್ತಿ ಇಲ್ಲ ಕಣೋ, ಏನೋ ಮಾಡ್ಕತ್ತಾಳೆ, ಏನೋ ಮಾಡ್ಕತ್ತಾನೆ, ಬಿಡೋ, ಯಾರೋ ಇನ್ನೊಬ್ರು ಮದುವೆ ಮಾಡ್ಕತ್ತಾನೆ ಅಂತ ಅನ್ಬೋದು. ಅದೇ ಹೆಣ್ಣಾಗಿರೋಳು ಆ ತಪ್ಪನ್ನು ಮಾಡಲಿ, ಸಹಿಸ್ಕೋತಾರ ಜನ? ಜನನೂ ಸಹಿಸ್ಕೊಳ್ಳೋದಿಲ್ಲ. ಯಾ ಅಷ್ಟೆಲ್ಲ ಯಾಕೆ, ನಮ್ಮ ಮಕ್ಕಳೇ ನಮ್ಮನ್ನು ಸಹಿಸ್ಕೊಳ್ಳೋದಿಲ್ಲ ಅಂತ ಹೇಳ್ತೀನಿ. ಸಾಧ್ಯವಾದಷ್ಟು ಯಾರನ್ನೂ ಮೆಸ್ಸೋದು ಬೇಡ. ಇಂಡಿಪೆಂಡೆಂಟ್ ಆಗಿ ಬದುಕ್ತಿದ್ದೀರಾ, ಇಂಡಿಪೆಂಡೆಂಟ್ ಆಗಿ ನೀವು ಇರ್ತೀರಾ ಅಂತ ಅನ್ನೋದಾದರೆ ನಿಮ್ಮ single parent ಒಂದು ಏನಿರುತ್ತೋ ಆ ಮಾತಿಗೆ ಗೌರವ ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you. Next ವಿಡಿಯೋದಲ್ಲಿ ಸಿಗ್ತೀನಿ.